ಮೊಳಕಾಲ ಪಟ್ಟಿನ ಕಿತ್ತಲ್ಲ ಅದು ಯಾರು ನಿನಗೆ ಹೇಳಿಲ್ಲ ಇದು ಅರ್ಹ ಪ್ಯಾಲಿ ಹೆಣ್ಮಕ್ಳ ಅದ ಪದ್ಮಿನಿ ಹಸ್ತಿನಿ ಚಿತ್ತಿನಿ ಶಂಕಿಣಿ ಅಂತ ನಾಲ್ಕು ಪ್ರಕಾರವಾದಂತ ಹೆಣ್ಮಕ್ಳ ಹೆಣ ಹೆಣ್ಣ ಹೆಣ್ಣು ಜಾತಿ ಅದಾವ ಶೇಷಕ ವೃಷಭ ಅಶ್ವ ಮೃಗ ಅತ್ ನಾಲ್ಕು ಗಂಡು ಜಾತಿಗಳದವ್ ಯಾವ್ಯಾವ ಜಾತಿಗೆ ಯಾವ್ಯಾವ ಜಾತಿ ಲಗ್ನ ಮಾಡ್ಬೇಕನ್ನೋದು ಇಲ್ಲಿ ತರತಮ್ಯದಂಗಿ ಈಗ ಶಂಕಿಣಿ ಜಾತಿ ಹೆಣ್ಣಿಗೆ ಯಾವ ಗಂಡ ಮಾಡ್ಬೇಕಪ್ಪ ಲಗ್ನ ಅಶ್ರಮ ಮಾಡ್ಬೇಕ್ರಿ ಅಶುಮ ಅಂದ್ರೆ ಕುದುರೆ ಎಲ್ಲಿ ಮೊಳಕಾಲ್ ಪಟ್ಟಿ ಕಿತ್ತಲ್ಲ ಕಿತ್ತಲ್ಲ ನೀ ಕರದಾಗ ರೆಡಿ ನೀರ್ತಾನ ಇದು ನಿನಗೆ ಎಲ್ಲಿ ಗುರುತದ ಬದನಿಕಾಯಿ ಸೊಮ್ಮ ಏನರೇ ಮಂದಿ ಡಿಹಿ ಕಂದಗಳಿಗೆ ಏ ಒಮ್ಮ ಕರದ್ ಮತ್ತೊಮ್ಮೆ ಕರದ್ ಮಳೆಕಾಲ್ ಪಟ್ಟಿ ಕಿತ್ತ ಕೆಲವೊಮ್ಮಂದಿ ಡಿಹಿಕ್ ಬಿಡೋಪ್ಪ ವ್ಯವಹಾರ ಹಿಂಗದ ಪದ್ಮಿನಿ ಜಾತಿ ಹೆಣ್ಣಿಗೆ ಯಾವ್ದು ಮಾಡ್ಬೇಕಪ್ಪ ಅಂತಂದ್ರೆ ವೃಷಭ ಅಂದ್ರೆ ನಂದೇಶ ಪಟ್ಟಿನ ಕಿತ್ತಲ್ಲ ಅದು ಯಾರು ನಿನಗೆ ಹೇಳಿಲ್ಲ ಇದು ಅರ್ಧ ಪ್ಯಾಲಿ ಹೇಳಿ ಪದ್ಮಿನಿ ಹಸ್ತಿನಿ ಚಿತ್ತಿನಿ ಶಂಕಿಣಿ ಅಂತ ನಾಲ್ಕು ಪ್ರಕಾರವಾದಂತ ಹೆಣ್ಮಕ್ಳು ಅದಾವ ಹೆಣ ಹೆಣ್ಣು ಜಾತಿ ಅದಾವ ಶೇಷಕ ವೃಷಭ ಅಶ್ವ ಮೃಗ ನಾಲ್ಕು ಗಂಡು ಜಾತಿಗಳ ಯಾವ್ಯಾವ ಜಾತಿಗೆ ಯಾವ್ಯಾವ ಜಾತಿ ಲಗ್ನ ಮಾಡ್ಬೇಕನ್ನೋದಿಲ್ಲಿ ತಮ್ಯದ ತಂಗಿ ಈಗ ಶಂಕಿಣಿ ಜಾತಿ ಹೆಣ್ಣಿಗೆ ಯಾವ ಗಂಡು ಮಾಡ್ಬೇಕಪ್ಪ ಲಗ್ನ ಅಶ್ವ ಮಾಡ್ಬೇಕ್ರಿ ಅಶ್ವ ಅಂದ್ರೆ ಕುದುರೆ ಎಲ್ಲಿ ಮಳೆಕಾಲ ಪಟ್ಟಿ ಕಿತ್ತಲ್ಲ ಏನು ಕಿತ್ತಲ್ಲ ನೀ ಕರದಾಗ ರೆಡಿ ನೀರ್ತಾನವ ಇದು ನಿನಗೆ ಎಲ್ಲಿ ಗುರುತದ ಬದನಿಕಾಯಿ ಸೊಮ್ಮೆ ಏನರ ಮಂದಿ ಡಿಹಿ ಕಂದಗಳಿಗೆ ಏ ಒಮ್ಮ ಕರದ್ ಮತ್ತೊಮ್ಮ ಕರದ್ ಮಳೆಕಾಲ ಪಟ್ಟಿ ಕಿತ್ತವಂದಗಳಿಗೆ ಮಂದಿ ಮಂದಿ ಡೈಕ್ ಅಂದ್ಬಿಡಪ್ಪ ವ್ಯವಹಾರ ಹಿಂಗದ ಪದ್ಮಿನಿ ಜಾತಿ ಹೆಣ್ಣಿಗೆ ಯಾವ್ದು ಮಾಡ್ಬೇಕಪ್ಪ ಅಂತಂದ್ರೆ ವೃಷಭ ಅಂದ್ರೆ ನಂದೇಶ ನಂದಿ ಜಾತಿ ಗಂಡಿಗೆ ಅದಕ್ಕೆ ಮಾಡದಪ್ಪಾ ಅಂತಂದ್ರೆ ಹೊಂದಾಣಿಕೆ ಆತದ ಪ್ರಪಂಚ ಹಿಂಗೆ ಲೆಕ್ಕದ್ ತೋಟಪಯ್ಯನವರು ಬರದ ವಿದ್ಯಾ ಭಾಂಡಾರದೊಳಗೆ ತೆಗೆದು ನೋಡು ಅರ್ಧ ಪ್ಯಾಲಿ ಹೆಂಗ ಬಾಯಿ ಸಂಗಾಡ ತೊಗೊಂಡ್ಬಂದಿದ್ವಿ ಬಾಯ ಏನು ಇಟ್ಕೊಂಡೆ ಬಂದಿಲ್ಲ ಖಾಲಿ ಬಾಯಿ ಇಲ್ಲಿ ಹೆಂಗ ವ್ಯವಹಾರ ಆಗ್ತದ ತಂಗಿ ಹಿಂಗ ಸೃತಿ ಒಳಗ ಹುಡುಕಿ ತಂಗಿ ನೀನು ಮಾತ್ರ ನೋಡಬೇಕು ಅಂದ್ರ ನಿನಗ ಮಾತ್ರ ಇದರ ಲೆಕ್ಕಾಚಾರ ಒದರುತ ನಿಂತ್ರ ಹೆಂಗ ತಂಗಿ ಬೇಕಾರ ಇನ್ನು ಹದಿನಾರು ಸಾವಿರ ಹೆಣ್ಮಕ್ಳು ಜೈಲಿನ ಹಾಕಿದ ನಕಾಶೂರ ನಿಮ್ಮ ಹೆಣ್ಮಕ್ಳು ಶ್ರೇಷ್ಠ ಇದ್ರ ಯಾರು ಹೋಗಿ ಬಿಡಿಸಬೇಕಾಗಿತ್ತು ನಮ್ಮ ಕೃಷ್ಣ ದೇವರ ಹೋಗಿ ಬಿಡಿಸಿ ತಂದಾನ ಮೂಡಲಾರ ಕೃಷ್ಣ ಅಲ್ಲ ನಿನಗ ಮುಡ್ದಾರ ಅಲ್ಲಿ ಕತ್ತೀನಿ ಇಂಥವು ತಿಳಿ ನಾಡ್ದೇ ತಂಗಿ ಕಿಮ್ಮತ್ ಹೆಂಗ್ ಕೊಡತಾರ ನೀವು ಎಲ್ಲಿ ಹೋಗಿದ್ರೆ ತಂಗಿ ಹೆಣ್ಣ ಹಾಡ್ಕಿ ಮಾಡವರ ಹೋಗಿ ನರಕಾಸೂರ್ನ ಜೈಲಿನಾಗ ಬಿದ್ದವರಿಗೆ ಬಿಡಿಸ್ಬೇಕಾಗಿತ್ತು ಪೂರಾ ಎರಡು ಸಾವಿರ ಗೊಬ್ಬ ಸ್ತ್ರೀಯರು ಅವ ಜೇಲಿನೊಳಗೆ ಬಿದ್ದಿದ್ರು ಅವರು ತಿಂದು ವಾಕ್ಯಾಗ್ಯಾರ ತಿಳಿಸ ಉತ್ತರ ನೀನು ಖರೆ ಜಗಳ ಮಾಡ ತಂಗಿಯ ಅಂದ್ರ ಪಗಾರ ಬೀಳತೈ ಪಗಾರ मोचवट्टी व्यवहार ಮಾಡಿದರೆ ಕರೆ ಪಗಡ ಹೆಂಗ ಉಳಿ ತೈತಿ ಓ ಇಲಿಯಾಗಿ ಅರೆ ದುಡ್ಮಿಯ ಆಗಬೇಕಾದ್ರೆ 파ಡ 마ರ್ತಕ ಹೋಗ ಕೈಯ ಹವ ಮುಕಯತಿ ಆಗ ಹೆಳitaan ಕೇಳ ಜಗಪತಿ ಹವ ದುಜಗಪ ನೀ ಓ ನೀ ಈಗ ಬಿರ್ಸಿಗೆ ಹತ್ತಲಾ ಕತ್ತರಿ ಬಿರ್ಸಿಗೆ ಹತ್ತಲ ಕತ್ಗಳಿ ಗಡಿಗಳು ಕಡಿಗಾಲ ಒಂದೊಂದು ಯಾಕಂದ್ರೆ ಆ ಜೋಗೇರಿ ವಿಷಯ ತೆಗ್ದಾರಲ್ರಿ ಅದು ಇಲ್ಲಿ ಹೇಳ್ಬೇಕಾಗ್ಯದ ಯಾಕಂದ್ರೆ ಅವ್ರಂಗ್ ಡೂಪ್ಲಿಕೇಟ್ ತಗದಿಲ್ಲ ಇಲ್ಲ ಒಲ್ ಇರ್ಬೇಕು ಯಾಕಂದ್ರೆ ಹೇಳಿದ್ರು ಸತ್ಯನೂ ಇರಬೇಕು ಅದು ಮಾತು ಕರೆಕ್ಟ್ನೂ ಇರ್ಬೇಕು ಮತ್ತು ಹುಡುಕಿದ್ರ ಪುಸ್ತಕದಾಗ ಅದು ಎಲ್ಲ ಮನ ಮ್ಯಾಗ ಸುಮ್ ಸುಮ್ಮನೆ ಯಾಕತ್ತೂ ಪ್ರಾಣಿ ಕೊಡ್ತೀರಿ ಎಲ್ಲ ಮನಂತ ದೇವ್ರ ಹೆಣ ದೇವ್ರದಾಗ ಯಾರು ಇಲ್ಲ ತಂಗಿ ನಾ ಏನು ಅನ್ನಂಗಿಲ್ಲ ಯಾಕಂದ್ರೆ ಚತ್ತಿಸಿಕೊಡಿ ದೇವತೆಗಿ ಹೆಂಡ್ರಿಗೆ ಸೈತಿ ಅಂತ ಪರೀಕ್ಷೆ ಮಾಡಿಲ್ಲ ಜಮದಾಕಿನಿ ಉಸ್ಕಿನ ಕೂಡ ಹಾವಿನ ಸಿಂಬಿ ಮಾಡಿ ನೀರು ತರ್ಬೇಕು ನನ್ನ ಲಿಂಗಾರ್ಚನೆ ಹೇಳಿ ಸತ್ತು ಪರೀಕ್ಷೆ ಮಾಡಿದೆ ಎಲ್ಲಮಗ ಸುಮ್ ಇವು ಇಂಥವು ಗಂಡಜೋಗ್ಯರು ಸುಮ್ ಸುಮ್ಮನೆ ಎಲ್ಲವನ್ನ ಹೆಸರು ಮ್ಯಾಗ ಹಾಕಿ ಆ ನಾಮ ಖರಾಬ್ ಮಾಡ್ಲೈತೆ ಇವು ಅದು ನಪಾಸ್ಕಲಿಂಗ ಇರ್ತದೆ ಅದು ಹಂಗೆ ಆತದ ಮೊದಲೇ ಹೇಳಿ ನೀವು ಕಿವಿ ಕೇಸಾಲ ಹೂರುಕ ಸ್ತ್ರೀಲಿಂಗ ಪುರುಷ ಲಿಂಗ ನಪಾಸ್ಕಲಿಂಗ ಇನ್ನು ನಪಂಸ್ಕಲಿಂಗ್ ಅಂದ್ರೆ ಅದು ಮಾಡದೆ ಅರ್ಧ ಹೆಣ್ಣ ಅರ್ಧ ಗಂಡ ಸೋಂಗ್ ಮಾಡ್ಕೊತ ಹೋಗ್ತದ ಅದು ಅವ್ರದಾಗನು ಇಲ್ಲ ಇವ್ರದಾಗು ಇಲ್ಲ ಸುಮ್ ಸುಮ್ಮನೆ ಯಾಕ ಎಲ್ಲ ಮುಗಿ ಕೊಟ್ಟಿ ಮಾಡ್ತೀರಿ ಒಳ್ಳೇದು ಅದ ಹಂಗೆ ಮಾತಾಡ್ಕೊತೆ ಈ ಕಡೆ ಲಕ್ಷ ಕೊಡ್ಕೊತೆ ಚಾ ಕುಡ್ರಿ ಹಾ ಅದಕ್ಕೆ ಯಾಕಂದ್ರೆ ಚಾ ಕುಡ್ರದ ಗದಲ್ ಮಾಡಬೇಡ್ರಿ ಇಲ್ಲಿ ಒಂದು ಒಳ್ಳೆ ವಿಷಯ ಅದ ಕಲಬುರಗಿ ಬಸವೇಶ್ವರರು ಇಲ್ಲಿ ಅರಳಗುಂಡಿಗೆ ಕಲಬುರ್ಗಿ ಕಲಬುರಗಿ ಬ್ರಹ್ಮಪುರಕ್ಕೆ ಹೋಗಿ ವಸ್ತಿ ಅವರು ವಸ್ತಿ ಮಾಡಿದಾಗ ಅದು ದೊಡ್ಡ ಜ್ಞಾನಿ ದಿವ್ಯ ಜ್ಯೋತಿನಿ ಇತ್ತು ಅವಾಗ ಎಲ್ಲ ಮಂದಿ ಸದ್ಭಕ್ತ ಮಂಡ್ಯಲ್ಲ ಎಲ್ಲ ಮಕ್ಕಳಿಲ್ಲ ಅದವ್ರಿಗೆ ಮಕ್ಕಳು ಕೊಟ್ಟ ಅವು ಸಾವಿರದ ಒಂದು ಕೂಳು ಕೊಟ್ಟರೆ ನನ್ನ ದಾಸೋ ಕ್ಯಾವು ಕೊಡ್ತಾನೆ ಒಂದು ಗಂಡಸ ಮಗ ಕೊಡ್ತಿದ್ದ ಎಂಥ ಸಾಮರ್ಥ್ಯಗಳವ್ರ ಏ ಶರಣಬಸವ ಅಂದಿಗೆ ಹತ್ತಿದ್ದ ದೀಪ ಹಿಂದಿನವರೆಗೆ ಉರಿತದ ಅರಳಗುಂಡಿಗೆ ಒಳಗೆ ಹುಡುಗಟ್ಟಿಗೆ ಮಾತಲ್ಲ ಮಂದಿ ಏನಲ್ಲ ಕತ್ತರಿ ಏನು ಇವು ಊರಾಗ ಒಂದ್ ಹತ್ತಿಪ್ಪತ್ತು ನಿಂದಕ್ಕೆ ಮಂದಿ ಇರ್ತಾವಲ್ರಿ ಇಂತಾವ್ ಬಂದಾವಲ್ ಇವು ಇವ್ ನಿಂದ ಕಂಪನಿಗಳ್ರಿ ಊರಾಗ ಒಂದ್ ಹತ್ತಿಪ್ಪ ಹಂದಿ ಇದ್ವು ಅಂದ್ರೆ ಊರ್ ಸ್ವಚ್ಛ ಆಗ್ತದ ಒಂದ್ ಒಂದು ಒಂದ್ ಐದಾರ ಹತ್ತು ಮಂದಿ ನಿಂದ ಆಡೋರು ಅಂದ್ರೆ ಅವ್ನ ಪಾಪ ನಿವಾಣ ಕಡ್ಕೊಳಪ್ಪ ಅವ್ರು ಅದಕ್ಕ ಮುದುಕ ವಯಸ್ಸಮ್ಮ ತಂಗಿ ಕಾಯ್ದೆ ಸಿರಿ ಹಾಡ್ಕೋತ ನಡಿ ಯಾರ್ಯಾರ ಹೆಚ್ಚುಗೆದ ಏನ್ ಕೆಲಸ ಇಲ್ಲ ಕಾಯ್ದೆ ಸಿರಿ ಬರ್ಲಿ ಅವಾಗ ಇವ್ರು ನಿಂದಕ್ಕೆ ನಿಂದ ಆಡ್ಲಕತ್ರಿ ಏನು ಸುಳಿಮಗ ಆದವ್ರಿಗೆಲ್ಲ ಬೂದಿ ಕೊಡ್ತಾನ ಇವೆಲ್ಲ ಹುಚ್ಚಿಡದ ಹೋಗ ಮಂದಿಗೆ ಅಂದ್ರೆ ಅವರು ಮುಂದೆ ನೇಮದ ಪ್ರಕಾರವಾಗಿ ಹೋಳಿ ಹುಣಿ ಬತ್ತು ಅವಾಗ ಒಂದ್ ಐದಾರ ಎಂಟತ್ತು ಮಂದಿ ಮಾತಾಡ್ಕೊಂಡ್ರು ಏ ಹೋಳಿ ಹುಣಿ ಬತ್ತು ಈ ಸತ್ಯ ಶರಣೆಂದು ಇದ್ರಾಗಿ ತಿಳಿದೇ ಬಿಡ್ತದೆ ಹೇಳಿ ಒಬ್ಬ ಹೆಣ ಆತಿನಿಂದ ಹೆಣ ಆದವನು ಹೆಣತಿ ಒಬ್ಬ ಹತ್ತಿನಂದ ಇವ ಹೆಣ ಆದವನ ಹೆಸರು ಸಂಗಪ್ಪ ಈ ಹೆಣತಿ ಆದವನ ಹೆಸರು ನಿಂಗಪ್ಪ ಒಂದು ಐದಾರು ಎಂಟು ಮಂದಿ ಹೊತ್ಕೊಂಡು ಒಯ್ದ್ರಿ ಬಲ್ಲಿ ಬಳಿ ಮಾಡ್ತಾರೀ ರೀ ಹೊಳಿ ಹುಣಿ ಸೋಂಗ್ ಮಾಡ್ರದೊಳಗ ಸತ್ತ ನಾ ಹೆಂಗ್ ಮಾಡ್ಬೇಕ್ರಿ ಪಾ ಎಬ್ಬಸ್ರಿ ಅಂದ್ರು ಸತ್ಯ ಶರಣಗ ಏ ನಾಯನ ಸೃಷ್ಟಿಕರ್ತ ಭಗವಂತ ಅಲ್ಲಪ್ಪ ಅದು ಎಲ್ಲ ಸೃಷ್ಟಿಕರ್ತನ ಕೈಯಾಗದ ಅವನೇ ಎಬ್ಬಸವ ಹುಡ್ಸಾವ ಅವನೇ ಮಾಡವಪ್ಪ ನಾ ಅಲ್ಲ ಅವ ಸುಮ್ಮನೆ ಸತ್ತ ನಮ್ಮ ತದಕೇರಿ ಏನು ಮಾಡದ ಅದು ನನ್ನ ಕೈಯಾಗಿಲ್ಲ ನಾಯನ ಮಾಡ್ಲಿ ಅಂದಾಗ ಮಗ ಅವ ತಟ್ಟೆ ಗಪ್ಪ ಅದನ್ರಿ ಸಂಘದ್ರಿಪ ಸತ್ತವ್ರಿಗೆ ಒಯ್ದು ಮಣ್ಣಾಗ ಒತ್ತದಂದ್ರು ಶರಣರು ಇಷ್ಟೇನು ಶರಣ ಅಂದ ಇವ ತಟ್ಟ ಗಪ್ಪಾಗಿಬಿಟ್ಟ ಆಗಿಬಿಟ್ರ ಇವ್ರಿಗೆ ಅಂದರು ಈ ಮಗನಿಗೆ ಶರಣ ಏನು ತಿಳಿಲಿಲ್ಲ ಅಂದ್ರೆ ಅವರು ಇಮ್ಮ ಹೆಣ್ಣು ಆದ ಏನು ಬೇಡ್ಕೋತಾನ ಹೋಗಿ ಶಾಣಿಗೆ ನೋಡಿರಿ ಮೂರು ತಿಂಗ್ಳು ಹೊಟ್ಟಲು ಇದ್ದೀನಿ ಹೊಸದಾಗಿ ಲಗ್ನ ಆಗ್ಯದ ನನ್ನ ಕುಂಕುಮ ಹಚ್ಚುವಂಥ ಹಣಿಗೆ ಹೆಂಡಿ ಹಚ್ಚುವಂಥ ಪರಿಸ್ಥಿತಿ ಬಂದ ರೀ ಶ್ಯಾಣ್ರ ನನಗೆ ಮುತ್ತೈ ತನಕ ಆಶೀರ್ವಾದ ಮಾಡ್ರಿ ಏಯ್ ನನ್ನ ಕೈ ಇಲ್ಲವಾ ಏನು ಮಾಡೋದು ಹೋರಿ ಅಂದರು ಇದಕ್ಕೇನೂ ತಿಳಿಲಿಲ್ಲ ಹೊತ್ತು ಶರಣದ ಸುಮ್ ಸುಮ್ಮನೆ ಹೋಗ್ತಾರೆ ಮಂದಿ ಅವನು ಅಂತ ಹೇಳಿ ಹೆಣ ತೊಗೊಂಡು ಬಂದ್ರಿ ಅಪ್ಪ ಮತ್ತು ಹೊಳ್ಳಿ ಒಳ್ಳೆ ತಂದು ಇದ್ದ ಜಾಗದ ಮ್ಯಾಗ ಇಳಿಸಿ ಹೇಳೋ ಸಂಗೆ ಹತ್ತಾರ ಸಂಘನ ಮಂಗೆ ಆಗೇನ ಗಪ್ಪಾಗೇನ ಅವ ತಟ್ಟೆಗೆ ಗಪ್ಪ ಅವಾಗ ಹೆಣ್ಣದ ಅವ್ನಿಗೆ ಸಂಶಯ ಪತ್ರಿ ಏ ಯಾವಾಗ ಇವ ಸತ್ತಂದ್ರೆ ನನ್ನ ಪರಿಸ್ಥಿತಿ ಏನಂತೇಳಿ ಹಡ್ಕಿನಿ ಮ್ಯಾಗ ಕೈ ಹಾಕದ ಇಷ್ಟು ತುರ್ವಾಗಿ ನಿಂತಿತ್ರಿ ಹಡ್ಕಿನಿ ಮ್ಯಾಗ ಆ ಕಡೆ ಕಡೆ ಇಲ್ಲಿ ಮೈ ಮ್ಯಾಗ ಎದಿ ಮ್ಯಾಗೆ ಕಳಿಸ್ಕೊಂಡ ಮಲಿಯಾಗಿದ್ದು ಹೆಣ್ಮಕ್ಳಂಗೆ ಡೌಲ್ ಬತ್ತು ಇನ್ನು ಇವೆಲ್ಲ ಪರೀಕ್ಷೆ ಮಾಡಿದೆ ಮೂಲ ವಸ್ತು ಒಂದು ಪರೀಕ್ಷೆ ಮಾಡ್ಬೇಕಲ್ರಿ ಅವಾಗ ಏನ್ ಮಾಡ್ದ ಕಾಲು ಮಾಡಿಬೇಕಂತೇಳಿ ಸಂಧ್ಯಾ ಹಾದ ಕಾಲು ಮಡಿಬೇಕಂತೇಳಿ ಸಂಧ್ಯಾ ಹಾದ ಹೋಗಿ ಕೈ ಆಡಿಸೋ ಶಾಪಿ ಕೈ ಹೋಗಿ ಬಿಡ್ತಿರಿ ಪಗೊಳಗ ಲಬ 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 ಹೊಯ್ಕೊಂಡ ಮಗ ಸಂಧ್ಯಾಗ ಎಟ್ಟು ಹೊಯ್ಕೊಂಡ್ರಿ ಯಾರು ಕೇಳ್ಬೇಕು ಹೋಳಿ ಇವ್ಯಾಗ ಇನ್ಯಾಂಗೆ ಮಾಡ್ಬೇಕು ತಿಳಿದುಕೊಂಡು ಅಲ್ಲಿ ಒಂದು ಸಣ್ಣ ಹುಡುಗಿತ್ತು ನಾನು ಹೆಣತಿಗ್ ಕರ್ಕೊಂಬರೀಪ್ಪ ಬಂದೊಳಕ್ಕೆ ಹೊಯ್ಕೋತ ಬಡ್ಕೋತ ಯಾಕ ಏನಾಗ್ಯದ ಏ ನೀ ಅಂತೂ ಮೊದಲೇ ಹೆಣ್ಣೆ ಇದ್ದೀ ನಾನು ಹೆಣ್ಣಾಗೀನಿ ನೀನು ಒಬ್ಬನಿಗೆ ನೋಡು ನಾನು ಒಬ್ಬನಿಗೆ ಮಾಡ್ಕೋತೀನಿ ಅಂದ ನೀವು ಮುಂದೆ ಹೆಣ ಆದವನ ತಂದೆ ಶಾಣೆ ಇದ್ದೀನಿ ಏ ಹೆಣ ಆದವ್ರೆಲ್ಲ ಜಗತ್ತದೊಳಗೆ ಸತ್ತಾರೇನೋ ನೋಡ ನಡಿ ಆ ಸತ್ಯ ಶರಣ ಕೇಳುನ ತಿಳ್ಕೊಂಡು ಹೊಳೆ ಬಂದ್ರಿ ಅವ್ರು ಏಪಾ ಸುಮ್ ಸುಮ್ಮನೆ ಹುಚ್ಚುಗಾಟಿ ಪಾರ್ಗಳು ಹೋಳಿ ಹುಣಿವಾಗ ಸೋಂಗ್ ಮಾಡಿ ಆಡ್ಯಾವ ಹಿಂಗ್ಯದ ನೋಡ್ರಿ ಅಂದಾಗ ಶರಣ್ರಿ ಏನಂದ್ರು ಏ ಸುಮ್ಮನೆ ಮಾಡ್ರಿ ಅಂದ್ರೆ ಎಬ್ಬಸ್ರಿ ಸುಮ್ ಸುಮ್ಸುಮನೆ ಹೇಳ್ತಾನಂದ್ರು ನಿದ್ದಿ ಹತ್ತಿ ಹಚ್ಚದಂಗ ಎದ್ದು ಸಾಷ್ಟಾಂಗ ಹಾಕಳ ಶಣಕ ಹೆಣ್ಣ ಅದಮ್ಮ ಅಗಲೇ ನೀ ಮುತ್ತೈತನ ಬೇಡ್ತಿದ್ದೆ ಅಳ ಪಟ್ಟಿನಲ್ಲಿ ನಿನ ಗಂಡ ಹೋಗತ್ತಾನ ಶರಣ ಇಲ್ಲಪ್ಪ ಹಿಂಗಾಗಿದೆ ಸರ್ವತ ತಪ್ಪಾಗಿದೆ ನನಗೆ ಕ್ಷಮೆ ಮಾಡು ಅವಾಗ ಅಕ್ಕೇನು ಏನದ ಹೆಣ್ಣು ಹೋಗಿ ಗಂಡ ಗಂಡರು ಉಪ್ಪತ್ತ ಹಿಂಗೇನ್ರಿ ಎಲ್ಲ ಮಾಡಿದ್ರೆ ತೋರಿಸ್ರಿ ಸುಮ್ ಬರೀ ನಾಯಿ ಬಗಳಂಗೆ ಬಗಳಬೇಡ್ರಿ ನೀವು ನಾಯಿ ಆದಂಗೆ ಆತೀರಿ ಕರೆ ಶ್ಯಾಣ್ಯಾರ ಅನ್ನೋದಿಲ್ಲ ನಿಮ್ಗೆ ಸುಮ್ಮ ಹತ್ತಿನ ಹತ್ತಿ ನಾಲ್ಕು ಗಂಟೆ ಪದಗಳ ಕಲ್ತು ಏನ್ರಿ ಎಡ್ಡಿನ ಮಾತಾಡದ್ರಡ್ಡಿಗೆ ಹತ್ತದಲು ಆಗ್ಲಾರ್ದಾಗದವು ನೀವೇನಿ ಮಾಡ್ಬೇಕೀರಿ ಕರೆ ಒಳ್ಳೇದು ಗಂಡನ ಮ್ಯಾಗ ಭಕ್ತಿ ಇಟ್ಟವ್ರೇ ವಾದ್ ಆ ಚಿತ್ರಸೇನ ಗಂಧರು ಒಂದೋ ದ್ರೌಪದಿ ವಾದಳು 파ಶೆ ಉಸ್ತೋ ಹೌದು ನೀವೇನ್ ಎಲ್ಲ ಗಂಡಗೇನೇ ಎಲ್ಲಮನೆ ಹೆಸರು ಮೇ ಬಿಟ್ಟಿರ ನೀವೇನ್ ರೇ ವಾದ್ ಅವ್ರ ಏನು ನೀ ನೀಗಳ್ರಿ ನಮ್ಮ ಪಾರ್ಟಿ ಅವರ ದ್ರೌಪದಿನು ನಮ್ಮ ಪಾರ್ಟಿಗೆ ನಿಕಿ ಗಂಡನ ದೇವರ ತೇಳಿಬಿಡ ನಡಕೊಂಡ